ipl 2026 ಬಗ್ಗೆ ಇದುವರೆಗೂ ಅಂತೆ ಕಂತೆ ಗಾಸಿಪ್ಸ್, ಅಪ್ಡೇಟ್ಸ್ ಇದು. ಆದ್ರೆ for the first time IPL 2026 ಅಲ್ಲಿ ಫಸ್ಟ್ ಅಫಿಷಿಯಲ್ ಅಪ್ಡೇಟ್ ಬಂದಿದೆ. ಯಾವುದೇ ರೀತಿಯಾದ ರಿಪೋರ್ಟ್ಸ್ ಅಲ್ಲ, ಇನ್ಸೈಡ್ ಅಪ್ಡೇಟ್ ಅಲ್ಲ, first time official update SRH team ಇಂದ. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಐಪಿಎಲ್ 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಬೇಕಂದ್ರೆ. ಸೊ ಏನಪ್ಪಾ SRH team ಇಂದ ಒಂದು ಅಫಿಷಿಯಲ್ ಅಪ್ಡೇಟ್ ಅಂತ ಕೇಳಿದ್ರೆ, ಲಾಸ್ಟ್ ಐಪಿಎಲ್ 2025 ಅಲ್ಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ SRH team all set ತಮ್ಮ ಕೋಚಿಂಗ್ ಸ್ಟಾಫ್ ನ ಚೇಂಜ್ ಮಾಡ್ತಾ ಇದ್ದಾರೆ. SRH batting ಅಲ್ಲೂ ಮತ್ತು ಬಾಲಿಂಗ್ ಅಲ್ಲೂ ಫ್ಲಾಪ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ SRH team all set IPL 2026ಗೆ grand ಆಗಿ ಡೆವಲಪ್ಮೆಂಟ್ ನ ಬಿಗಿನ್ ಮಾಡಿದ್ದಾರೆ. SRH team next IPL ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ varun aaron ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ varun aaron as a player ಆಗಿ ವಾವ್ ಅನ್ನೋ ತರ ಪರ್ಫಾರ್ಮೆನ್ಸ್ ನಾನು ಇದುವರೆಗೂ ನೋಡಿಲ್ಲ. ಸೊ ಮೇ ಬಿ ನೀವು ನೋಡಿದ್ರೆ ಕಮೆಂಟ್ ಮಾಡಿ. ಆಸ್ ಎ ಪ್ಲೇಯರ್ ಆಗಿ ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. ಆದ್ರೆ ಆಸ್ ಎ ಕೋಚ್ ಆಗಿ ನೆಕ್ಸ್ಟ್ ಐಪಿಎಲ್ 2026 ಅಲ್ಲಿ SRH team ಅನ್ನು ಮುಂದಕ್ಕೆ ಕರೆದುಕೊಂಡು ಹೋಗ್ಲಿ ಅಂತೇಳಿ ಹೋಪ್ ಮಾಡಮ. ಬಟ್ SRH management ಇವರಿಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡೋಕೆ ಏನು ರೀಸನ್ ಇದೆ ಗೊತ್ತಿಲ್ಲ. ಬಟ್ ನನ್ನ ವ್ಯೂನ ಪ್ರಕಾರ ಇವರು ರೀಸೆಂಟ್ ಆಗಿ ಕಾಮೆಂಟ್ರಿ ಬಾಕ್ಸ್ ಅಲ್ಲಿ ಸೂಪರ್ಬ್ ಆಗಿ ಅನಾಲಿಸಿಸ್ ಮಾಡ್ತಿದ್ದಾರೆ. ಇವರ ಅನಾಲಿಸಿಸ್ ಸ್ಪಾಟ್ ಆನ್ ಆಗಿರುತ್ತೆ. ನಾನು ಸಹ ಇವರ ಕಾಮೆಂಟ್ರಿ ನೋಡಿದೀನಿ, ಸೂಪರ್ಬ್ ಆಗಿ ಕಾಮೆಂಟ್ರಿ ಮಾಡ್ತಾರೆ. ಮೇ ಬಿ SRH management ಅವರ ಕಾಮೆಂಟ್ರಿ ನೋಡಿರ್ಬೋದು. ಆ ಕಾಮೆಂಟೇಟರ್ಗೆ ಇವರು ಫಿದಾ ಹಾಕೇಸಿ ಇವ್ರನ್ನ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿರಬಹುದು. ಬಟ್ ಇವರು ಲಾಸ್ಟ್ ಐಪಿಎಲ್ 2025 ಆ ಒಂದು ಟೂರ್ನಮೆಂಟ್ ಕಂಪ್ಲೀಟ್ ಆದಾಗ ಅವರು ಒಂದು ಮಾತಾಡ್ತಾರೆ varun aaron SRH team ಬಗ್ಗೆ. SRH team ಅಲ್ಲಿ ಮೊಹಮ್ಮದ್ ಶಮಿ ಸರಿಯಾದ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಅವರಿಗೆ ನೆಕ್ಸ್ಟ್ ಐಪಿಎಲ್ ನಲ್ಲಿ ರಿಲೀಸ್ ಮಾಡಲೇಬೇಕು. ಮತ್ತು ಇಶಾನ್ ಕಿಶನ್ ಜಾಸ್ತಿ ಪ್ರೈಸ್ಗೆ ಹೋಗಿದ್ದಾರೆ, ಅವರಿಗೆ ಮತ್ತೆ ಈ ಒಂದು ಮಿನಿ ಆಕ್ಷನ್ ಬಿಟ್ಟು ಅವ್ರನ್ನ ಕಡಿಮೆ ಪ್ರೈಸ್ಗೆ ಬೈ ಬ್ಯಾಕ್ ಮಾಡ್ಬೇಕಂತೇಳಿ ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಈಗ SRH ಟೀಮ್ಗೆ ಬಾಲಿಂಗ್ ಕೋಚ್ ಆಗಿದ್ದಾರೆ. ಮೇ ಬಿ ಮೊಹಮ್ಮದ್ ಶಮಿಗೆ ರಿಲೀಸ್ ಮಾಡುವಂತಹ ಚಾನ್ಸಸ್ 100% ಇದೆ. ಮತ್ತು ಇಶಾನ್ ಕಿಶನ್ಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಬಿಟ್ಟು ಕೇಸಿ ಬೈ ಬ್ಯಾಕ್ ಮಾಡುವಂತಹ ಚಾನ್ಸಸ್ ಇದೆ. ಸೊ ನೀವೇನಂತೀರಾ? SRH management Varun Aaron ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದು ಬೆಸ್ಟ್ ನಿರ್ಧಾರನ ಅಥವಾ ವರ್ಸ್ಟ್ ನಿರ್ಧಾರನ? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ಕಡೆಯಿಂದ ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ. ನೆಕ್ಸ್ಟ್ ಐಪಿಎಲ್ 2026ಗೆ ನ್ಯೂ ಟ್ಯಾಲೆಂಟ್ ಸ್ಕೌಟ್ ನ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಯಾರಪ್ಪ ಅಂದ್ರೆ ಇಕ್ಬಾಲ್ ಅಬ್ದುಲ್ಲಾ. ಗೊತ್ತಿರಲೇಬೇಕು ಪ್ರತಿಯೊಬ್ಬ RCB fans, ಮರೆಯೋಕೆ ಸಾಧ್ಯವಿಲ್ಲ ಆ ಒಂದು ಪಾರ್ಟ್ನರ್ಶಿಪ್, ABD ಮತ್ತು ಇಕ್ಬಾಲ್ ಅಬ್ದುಲ್ಲಾ ಅವರ ಆ ಒಂದು ಪಾರ್ಟ್ನರ್ಶಿಪ್. ಈಗ ಇಕ್ಬಾಲ್ ಅಬ್ದುಲ್ ಡಿಸಿಗೆ as a new talent scout ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಸೀನಿಯರ್ ಸ್ಕೌಟ್ ಆಗಿ ನಮ್ಮ ವಿಜಯ ಭಾರದ್ವಾಜ್ ಸರ್ ಆಲ್ರೆಡಿ ಇದ್ದಾರೆ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೇ ಕಾಮೆಂಟ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.